Welcome back to Sowmya Kannada channel. ನಾನು ಸೌಮ್ಯ. ನಮ್ಮ ಹಿರಿಯರ ಜ್ಞಾನ ತುಂಬಾ ಅಪಾರವಾದದ್ದು. ಅವರು ನಮ್ಮ ಪ್ರಕೃತಿಯಲ್ಲಿ ಸಿಗೋ ಪದಾರ್ಥಗಳನ್ನ ಅವರು ಹೇಗೆ ಅದರಿಂದ ನಮಗೆ ಒಳಿತ ಮಾಡ್ಕೊಬೋದು ಅಂತ ಅವ್ರು ತಿಳ್ಕೊಂಡು ನಮಗೆ ಅದರ ಪ್ರಯೋಜನವನ್ನು ಸಹ ಅವರು ನಮಗೂ ಸಹ ತಿಳಿಸಿದ್ದಾರೆ. ಖಾಲಿ ಹೊಟ್ಟೆಯಲ್ಲಿ ಲವಂಗವನ್ನು ನಾವು ಅಗ್ದು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ತಿಳಿಯೋಣ. ಲವಂಗದಲ್ಲಿ fibre, manganese, vitamin C, vitamin K ತುಂಬಾ ಸಮೃದ್ಧಿಯಾಗಿದೆ. ಇದರಲ್ಲಿರೋ ಮ್ಯಾಂಗನೀಸ್ ನಮ್ಮ ಬ್ರೈನನ್ನು ಚುರುಕುಗೊಳಿಸುತ್ತಂತೆ, ಮೂಳೆಗಳನ್ನ ಗಟ್ಟಿಗೊ ಗಟ್ಟಿಯಾಗಲು ತುಂಬಾ ಹೆಲ್ಪ್ ಮಾಡುತ್ತಂತೆ. ಲವಂಗದಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಲಕ್ಷಣಗಳು ತುಂಬಾ ಹೆಚ್ಚಾಗಿರೋದ್ರಿಂದ ಇದು ಜೋಮು ಸುಸ್ತು ಆಗದಂತೆ ಸಹ ಇದು ನೋಡ್ಕೊಳ್ಳುತ್ತೆ. ಇದ್ದವರು ಸಹ ಇದನ್ನು ಯೂಸ್ ಮಾಡೋದ್ರಿಂದ ಈ ಸಮಸ್ಯೆಯನ್ನು ನೀವು ಕಡಿಮೆ ಮಾಡ್ಕೊಬೋದು. ಸೀಸನಲ್ ಸಮಸ್ಯೆಯನ್ನು ಸಹ ತಪ್ಪಿಸುತ್ತಂತೆ. ಅಂದರೆ ಮಳೆಗಾಲದಲ್ಲಿ ಬರೋ ಪ್ರಾಬ್ಲಮ್ಸ್ ಇರ್ಬೋದು, ಚಳಿಗಾಲದಲ್ಲೂ ಪ್ರಾಬ್ಲಮ್ಸ್ ಇರ್ಬೋದು, ಅದನ್ನೆಲ್ಲ ನಾವು ತಿನ್ನೋದ್ರಿಂದ ತಪ್ಪಿಸುತ್ತಂತೆ ಸೀಸನಲ್ ಪ್ರಾಬ್ಲಮ್ಸಿಂದ. ಹಾಗೇನೆ ಇದರಲ್ಲಿರೋ ಆ್ಯಂಟಿ ಬ್ಯಾಕ್ಟೀರಿಯಾ ಲಕ್ಷಣಗಳು ಏನು ಮಾಡುತ್ತೆ ಅಂದರೆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಹೆಚ್ಚಾಗದಂತೆ ನೋಡ್ಕೊಳ್ಳುತ್ತೆ. ಇದ್ರೂ ಸಹ ಆ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾಗಳನ್ನ ಸಾಯಿಸೋ ಕೆಪಾಸಿಟಿ ಲವಂಗಕ್ಕೆ ಇದೆ. ಯಾಕೆ ಅಂದರೆ ಇದರಲ್ಲಿ ಆ ಆ್ಯಂಟಿ ಆಕ್ಸಿಡೆಂಟ್ಸ್ ಲೆವೆಲ್ಸ್ ಪ್ರಾಪರ್ಟಿ ಇದೆಯಲ್ಲ, ಅದು ತುಂಬಾ ಹೆಚ್ಚಾಗಿದೆ ಲವಂಗದಲ್ಲಿ. ಕೆಮ್ಮು, ಶೀತ, ಅಸ್ತಮ ಇರೋರು ಪ್ರತಿದಿನ ಲವಂಗವನ್ನು ಹೆಚ್ಚಾಗಿ ಬಳಸಿ ತುಂಬ ಬೇಗನೆ ಈ ಸಮಸ್ಯೆಯಿಂದ ನೀವು ಹೊರಬರಬಹುದು. ಲವಂಗವನ್ನು ಅಗ್ದುಬಿಟ್ಟು ತಿನ್ನೋದ್ರಿಂದ ಗಂಟ್ಲು ನೋವೇನಾದರೂ ಇದ್ದರೆ ಅದು ಸಹ ಆ ಸಮಸ್ಯೆಗೂ ಸಹ ನಿಮಗೆ ನಿವಾರಣೆ ಸಿಗುತ್ತೆ. ಹಾಗೆಯೇ ನಿಮ್ಗೇನಾದ್ರು ಹಲ್ಲು ನೋವಿದ್ರೆ ಅಂಥವರು ನೀವು ಲವಂಗದ ಎಣ್ಣೆ ಸಿಗುತ್ತೆ, ಆ ಲವಂಗದ ಎಣ್ಣೆಯನ್ನು ತಂದುಬಿಟ್ಟು ಅದನ್ನು ಎಲ್ಲಿ ನೋವಿರುತ್ತೆ ಅಲ್ಲಿ ಅಪ್ಲೈ ಮಾಡಿ ಒಂದು ಐದು ನಿಮಿಷಕ್ಕೆ ನಿಮಗೆ ತುಂಬ ಬೇಗನೆ ಉಪಶಮನ ಸಿಗುತ್ತೆ ಹಲ್ಲು ನೋವಿನಿಂದ. ನಮಗೆ ತುಂಬಾ ಪ್ರಯೋಜನ ಕೊಡುತ್ತೆ ಚಿಕ್ಕದಾಗಿರೋ ಲವಂಗ. ಇದನ್ನು ನಾವು ಪ್ರತಿನಿತ್ಯ ಅಗ್ದು ನಾವು ತಿನ್ನೋದ್ರಿಂದ ತುಂಬ ಇದರಿಂದ ತುಂಬ ರೀತಿಯ ಬೆನಿಫಿಟನ್ನು ನಾವು ಪಡಿಬಹುದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಹಾಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಹಿತೈಷಿ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನನಗೆ ನಿಮ್ಮ ಸಪೋರ್ಟ್ ನನಗೆ ಸಬ್ಸ್ಕ್ರೈಬ್ ಮೂಲಕ ಸಿಗುತ್ತೆ. ಆ ಇದರಿಂದನೇ ನಾನು ಹೇಳ್ತಾ ಇದ್ದೀನಿ, ನನಗೆ ನಿಮ್ಮ ಸಪೋರ್ಟ್ ಬೇಕಾಗುತ್ತೆ. ಆ ಇದರಿಂದನೇ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.